ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು 10ನೇ ತರಗತಿ ವಿಜ್ಞಾನದ ಅಧ್ಯಾಯ 4 ಕಾರ್ಬನ್ ಮತ್ತು ಅದರ ಸಂಯುಕ್ತಗಳನ್ನ ಕಲಿತಾ ಇದ್ದೇವೆ. ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಮೊದಲಿಗೆ ನಾವು ಟೆಕ್ಸ್ಟ್ ಬುಕ್ ಅಲ್ಲಿ ನೋಡ್ತಾ ಹೋಗುವ ಏನೆಲ್ಲ ಇದೆ ಅನ್ನೋದನ್ನ. ಓಕೆ, ಸೊ ಕಾರ್ಬನ್ ಮತ್ತು ಸಂಯುಕ್ತಗಳು ನಾವು ಈಗಾಗಲೇ ಕೆಲವೊಂದು ಲೋಹಗಳು ಅಲೋಹಗಳ ಬಗ್ಗೆ ಕಲ್ತಾಯ್ತು ಅಲ್ವಾ? ಹಾಗೆ ಲೋಹಾಭಗಳೆಂದ್ರೇನು ಅಂತ ಹೇಳಿ ಕೂಡ ನಾವು ಕಲ್ತಿದ್ದೇವೆ. ಈಗ ಅದೇ ಅಲೋಹಗಳ ಪಟ್ಟಿಯಲ್ಲಿ ಬರುವಂತಹ ಇನ್ನೊಂದು ಒಂದು ಧಾತು ಅಂತ ಹೇಳಿದ್ರೆ ಕಾರ್ಬನ್. ಈ ಕಾರ್ಬನ್ ಹೇಗಿರ್ತದೆ, ಇದು ಯಾವ ರೀತಿ ವರ್ತಿಸ್ತದೆ, ಇದರ ವಿಶೇಷತೆಗಳನ್ನ ನಾವು ಕಲೀಲಿಕ್ಕಿದ್ದೇವೆ. ನಿಮಗೆ ಗೊತ್ತಿರುವ ಹಾಗೆ ನೀವು ಏನಾದ್ರೂ ನೀವು ಉಪಯೋಗಿಸ್ತಿರುವ ವಸ್ತುಗಳನ್ನ ಪಟ್ಟಿ ಮಾಡ್ತಾ ಇದ್ರೆ, ಅಂದ್ರೆ ನೀವೇನೆಲ್ಲ ಉಪಯೋಗಿಸ್ತಿದ್ದೀರಿ, ಈಗ ಎಕ್ಸಾಂಪಲ್ ನೀವು ಕುತ್ಕೊಂಡಲ್ಲಿಯೇ ನೀವೇನೆಲ್ಲ ಉಪಯೋಗಿಸ್ತಿದ್ದೀರಿ ಅದನ್ನೊಮ್ಮೆ ಪಟ್ಟಿ ಮಾಡ್ತಾ ಹೋಗಿ. ಪೆನ್ಸಿಲ್, ಪೇಪರ್, ಬಟ್ಟೆ ಹಾಕಿದ್ದೀರಿ, ಟೇಬಲ್, ಮರ ಅಲ್ವಾ, ಟೇಬಲ್ ಮರದಿಂದ ಆದದ್ದು, ಹಾಗೆ ಎಲ್ಲವನ್ನ ಪಟ್ಟಿ ಮಾಡ್ತಾ ಹೋದ್ರೆ ಮತ್ತೆ ಅದರಲ್ಲಿರುವ ಮೂಲ ವಸ್ತು ಅಂದ್ರೆ ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿದ್ರೆ ಪ್ರತಿಯೊಂದು ವಸ್ತುಗಳಲ್ಲಿ ನಿಮ್ಗೆ ಕಾಣುವಂತಹದ್ದು ಕಾರ್ಬನ್, ಆಯ್ತಾ? ನಾವು ಪ್ರತಿಯೊಂದು ವಸ್ತುವಲ್ಲಿ ಏನಾಗಿರ್ತದೆ, ಕಾರ್ಬನ್ ಕಾಣ್ತದೆ. ನೀವು ಇನ್ನೊಂದು ವಿಷಯ, ಕಾರ್ಬನ್ನ ಇನ್ನೊಂದು ವಿಶೇಷತೆ ಏನಂತ ನೋಡಿದ್ರೆ, ಕಾರ್ಬನ್ ನಮ್ಮ ಭೂ ತೊಗಟೆಯಲ್ಲಿ ಅಂದ್ರೆ ಭೂಮಿಯ ತೊಗಟೆ ಏನಿದೆ ನೋಡಿ, ಅಂದ್ರೆ ಭೂಮಿಯ ಒಳಗೆ ಆಯ್ತಾ, ಅದ್ರಲ್ಲಿ ನೋಡಿದ್ರೆ ಖಾಲಿ ಅದರ ಪ್ರಮಾಣ, ಕಾರ್ಬನ್ನ ಪ್ರಮಾಣ ತೀರ ಕಡಿಮೆ. ಅದು ಭೂತೊಗಟೆಯಲ್ಲಿ ಖನಿಜಗಳ ರೂಪದಲ್ಲಿ ಅಂದ್ರೆ ಖನಿಜಗಳ ಒಟ್ಟಿಗೆ ಕಾರ್ಬೋನೇಟ್ಗಳಾಗಿ ನಮ್ಗೆ ಸಿಗ್ತದೆ. ಅಂದ್ರೆ ತಾಮ್ರದ ಕಾರ್ಬೋನೇಟ್, ಸತುವಿನ ಕಾರ್ಬೋನೇಟ್ ಆ ರೀತಿಯಾಗಿ ಸಿಗ್ತದೆ. ಮತ್ತೆ ಹೈಡ್ರೋಜನ್ ಕಾರ್ಬೋನೇಟ್ ಆಗಿ ಸಿಗ್ತದೆ, ಕಲ್ಲಿದ್ದಲಿನ ರೂಪದಲ್ಲಿ ಸಿಗ್ತದೆ, ಹಾಗೆ ಪೆಟ್ರೋಲಿಯಂನ ರೂಪದಲ್ಲಿ ಸಿಗ್ತದೆ. ಅದರ ಪ್ರಮಾಣ ಒಂದು ವೇಳೆ ನಾವು ಅದನ್ನು ನೋಡುದಾದ್ರೆ ಖಾಲಿ 0.02% ಮಾತ್ರ, ಆಯ್ತಾ? ಭೂಮಿಯ ತೊಗಟೆಯಲ್ಲಿ ಎಷ್ಟಿದೆ, 0.02% ಮಾತ್ರ ಏನಿದೆ ಕಾರ್ಬನ್ ನಮಗೆ ಇರುವಂತಹದ್ದು ಭೂಮಿಯಲ್ಲಿ ಇದೆ ಒಟ್ಟು, ಆಯ್ತಾ, ಭೂತೊಗಟೆಯಲ್ಲಿ. ಆದ್ರೆ ವಾತಾವರಣದಲ್ಲಿ ಇದರ ಪ್ರಮಾಣ ಸ್ವಲ್ಪ ಜಾಸ್ತಿ ಇದೆ, 0.03% ಕಾರ್ಬನ್ ಡೈಆಕ್ಸೈಡ್ ನ ರೂಪದಲ್ಲಿ ಇದೆ. ಅದರೊಟ್ಟಿಗೆ ಕಾರ್ಬನ್ ಮೊನಾಕ್ಸೈಡ್ ಅಂತದ್ದು ಕೂಡ ಇದೆ, ಆದ್ರೆ ಅದರ ಪ್ರಮಾಣ ಏನಿದೆ ಸ್ವಲ್ಪ ಕಡಿಮೆ ಕಡಿಮೆ ಇದೆ. ಆದ್ರೆ ಕಾರ್ಬನ್ ಡೈಆಕ್ಸೈಡ್ ನ ಪ್ರಮಾಣ ಹೆಚ್ಚು ಈ ಭೂಮಿಯಲ್ಲಿ ನಮ್ಗೆ ಕಾಣ್ಲಿಕ್ಕೆ ಸಿಗ್ತದೆ, ಆಯ್ತಾ? ಈಗ ನೋಡಿ, ಕಾರ್ಬನ್ ಇರುವುದು ಖಾಲಿ ಸ್ವಲ್ಪವೇ ಪ್ರಮಾಣದಲ್ಲಿ, ಎಷ್ಟು 2.20, ಎಷ್ಟು 0.02 ಮತ್ತು 0.03 ಪ್ರಮಾಣದಲ್ಲಿ ಇದ್ರೂ ಕೂಡ ಕಾರ್ಬನ್ ಒಂದು ಪರಿವರ್ತನೀಯ ಧಾತು, ಅಂದ್ರೆ ಪ್ರತಿಯೊಂದರಲ್ಲಿ ಕೂಡ ಕಾರ್ಬನ್ ಇದೆ.
ಹಾಗೆ ಕಾರ್ಬನ್ ವರ್ಸಟೈಲಿಟಿ ಅಂತ ಹೇಳ್ತಾ ಇರ್ವೆ ನಾವು. ಅಂದ್ರೆ ಕಾರ್ಬನ್ ಪ್ರತಿಯೊಂದರಲ್ಲಿ ಕೂಡ ನಮ್ಗಿದೆ. ನಾವು ಹಾಕುವ ಬಟ್ಟೆಯಲ್ಲಿ ಆಗಿರ್ಬಹುದು, ನಾವು ಬರೆಯುವ ಪೆನ್ ಪ್ಲಾಸ್ಟಿಕ್ ನಿಂದ ಮಾಡಿದ್ದು ಅದ್ರಲ್ಲಿ ಆಗಿರಬಹುದು, ನಮ್ಮ ಜೀವಧಾತುಗಳಾಗಿರ್ಬಹುದು, ನಾವು ತಿನ್ನುವ ಆಹಾರ ಆಗಿರಬಹುದು, ಪ್ರೋಟೀನ್ ಇರ್ಲಿ, ಇದಿರ್ಲಿ, ವಿಟಮಿನ್ಸ್ ಇರ್ಲಿ, ಹಾಗೆ ಕಾರ್ಬೋಹೈಡ್ರೇಟ್ಸ್ ಇರ್ಲಿ, ಕೊಬ್ಬು ಇರ್ಲಿ, ಪ್ರತಿಯೊಂದರಲ್ಲೂ ಕಾರ್ಬನ್ ಇದೆ. ಕಾರ್ಬನ್ ಇಲ್ಲದೆ ನಮ್ಮ ಬಾಳೆ ಇಲ್ಲ ಅಂತಾನೆ ಹೇಳ್ಬಹುದು ನಾವು. ಅಷ್ಟು ಕಾರ್ಬನ್ ಅನ್ನ ನಾವು ದಿನನಿತ್ಯದಲ್ಲಿ ಏನ್ ಮಾಡ್ತಾ ಇದ್ದೇವೆ, ಬಳಸ್ತಾ ಇದ್ದೇವೆ. ಆಯ್ತಾ? ಈಗ ಕಾರ್ಬನ್ ಯಾಕೆ ಅಷ್ಟೊಂದು ಅದರ ವರ್ಸಟೈಲಿಟಿಯನ್ನು ಹೊಂದಿದೆ ಅಥವಾ ಪರಿವರ್ತನೀಯ ಧಾತು ಅಂತ ಹೇಳ್ತೇವೆ ನಾವು ಅನ್ನೋದನ್ನು ನೋಡುದಾದ್ರೆ, ಮೊದಲಿಗೆ ಕಾರ್ಬನ್ನ ಬಂಧವನ್ನ ನೋಡುವ. ಕಾರ್ಬನ್ ಯಾವ ಬಂಧವನ್ನ ಉಂಟು ಮಾಡ್ತದೆ? ಸಹವರ್ತನೀಯ ಬಂಧವನ್ನು ಉಂಟು ಮಾಡ್ತದೆ. ಈಗ ನಾವು ಸ್ವಲ್ಪ ಸಹವರ್ತನೀಯ ಬಂಧ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ನೀವು ಈಗಾಗಲೇ ಕಲ್ತಿದ್ದೀರಾದ್ರೆ ಕಾರ್ಬನ್ನ ಬಗ್ಗೆ ಕಲ್ತಿದ್ದೀರಿ ಅಲ್ವಾ? ಬೇರೆ ಅಯಾನಿಕ ಬಂಧ ಅಂದ್ರೆ ಏನು ಅನ್ನೋದನ್ನ ನೀವು ಕಲ್ತಿದ್ದೀರಿ ಅಲ್ವಾ? ಹಾಗಾದ್ರೆ ಅಯಾನಿಕ ಬಂಧ ಅಂದ್ರೆ ಏನು ಅಂತ ಹೇಳಿ ಕಲ್ತಿದ್ದೀರಿ. ಕಾರ್ಬನ್, ಒಂದ್ ನಿಮಿಷ, ಕಾರ್ಬನ್ ಆಯ್ತಾ? ಕಾರ್ಬನ್ನ ಸಂಕೇತ ಏನು? C, capital letter C. ಅದರ ಪರಮಾಣು ಸಂಖ್ಯೆ ಎಷ್ಟು? ಕಾರ್ಬನ್ನ ಪರಮಾಣು ಸಂಖ್ಯೆ ಎಷ್ಟು? ಪರಮಾಣು ಸಂಖ್ಯೆ 6. ಕಾರ್ಬನ್ನ ಪರಮಾಣು ಸಂಖ್ಯೆ ಎಷ್ಟು? 6. ಓಕೆ, ನಾವು ಇಷ್ಟರವರೆಗೆ ಅಯಾನಿಕ ಬಂಧ ಅಂದ್ರೆ ಏನು ಅಂತ ಹೇಳಿ ಕಲ್ತಿದ್ದೇವೆ. ಅಯಾನಿಕ ಬಂಧ ಅಂದ್ರೆ ಏನು? ಒಂದು ಉದಾಹರಣೆ, ಅಯಾನಿಕ ಬಂಧಕ್ಕೆ ಒಂದು ಉದಾಹರಣೆ ಸೋಡಿಯಂ ಕ್ಲೋರೈಡ್. ಇಲ್ಲಿ ಸೋಡಿಯಂ ಒಂದು ಇಲೆಕ್ಟ್ರಾನ್ ಅನ್ನ ಕ್ಲೋರಿನ್ಗೆ ತಗೊಳ್ತದೆ, ಕ್ಲೋರಿನ್ ಒಂದು ಇಲೆಕ್ಟ್ರಾನ್ ಅನ್ನ ಪಡೆದುಕೊಳ್ತದೆ. ಹಾಗಾಗಿ ಸೋಡಿಯಂ +1 ಆಗ್ತದೆ, ಕ್ಲೋರಿನ್ -1 ಆಗ್ತದೆ. ಇದ್ರ ನಡುವೆ ಕೊಟ್ಟು ಕೊಳ್ಳು ಏನು ಇದೆ ನೋಡಿ, ಕೊಡು ಕೊಳ್ಳು ಅಥವಾ ಏನು ಕೊಡುವುದು ಮತ್ತೆ ತಗೊಳ್ಳುದು, ಆ ಒಂದು ರೀತಿಯ ಬಂಧ ಏನು ಏರ್ಪಟ್ಟಿತ್ತು ಸೋಡಿಯಂ ಕ್ಲೋರೈಡ್ನ ನಡುವೆ, ಇದನ್ನ ನಾವು ಏನಂತ ಕರಿತೇವೆ? ಅಯಾನಿಕ ಬಂಧ ಎಂದು ಕರಿತೇವೆ. ಇದು ನಾವು ಹಿಂದಿನ ತರಗತಿಯಲ್ಲಿ ಕಲ್ತದ್ದು. ಯಾವ ತರಗತಿಯಲ್ಲಿ? ಲೋಹ ಮತ್ತು ಅಲೋಹಗಳ ತರಗತಿಯಲ್ಲಿ ಅಲ್ವಾ? ಆ ಪಾಠದಲ್ಲಿ ನಾವು ಅಯಾನಿಕ ಬಂಧದ ಬಗ್ಗೆ ಕಲ್ತಿದ್ವಿ. ಆದ್ರೆ ಇಲ್ಲಿ ಇವರು ಹೇಳುವ ಪ್ರಕಾರ ಕಾರ್ಬನ್ ಯಾವ ಬಂಧವನ್ನ ಏರ್ಪಡಿಸ್ತದೆ? ಕಾರ್ಬನ್ ಸಹವ್ಯಾಲೆನ್ಸಿಯ ಬಂಧ. ಯಾವುದು? ಕಾರ್ಬನ್ ಯಾವ ಬಂಧವನ್ನ ಏರ್ಪಡಿಸ್ತದೆ ಅಂತ ಕಲ್ತ್ವಿ? ಸಹವೇಲೆನ್ಸಿಯ ಬಂಧವನ್ನ ಏರ್ಪಡ್ತದೆ ಅಲ್ವಾ? ಸಹವೇಲೆನ್ಸಿಯ, ಇಲ್ಲಿ ಒಂದು ತಪ್ಪಾಯ್ತು, ಸಹವ್ಯಾಲೆನ್ಸಿಯ ಬಂಧವನ್ನ ಯಾವುದು ಏರ್ಪಡಿಸ್ತದೆ? ಕಾರ್ಬನ್ ಏರ್ಪಡಿಸ್ತದೆ. ಹಾಗಾದ್ರೆ ಸಹವ್ಯಾಲೆನ್ಸಿಯ ಬಂಧ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಕಾರ್ಬನ್ ಯಾಕೆ ಸಹವ್ಯಾಲೆನ್ಸಿಯ ಬಂಧವನ್ನ ಏರ್ಪಡ್ತದೆ, ಯಾಕೆ ಅಯಾನಿಕ ಬಂಧವನ್ನ ಏರ್ಪಡಿಸಬಾರ್ದು ಅನ್ನೋದನ್ನ ಕೂಡ ನೋಡೋಣ.
ಮೊದಲಿಗೆ ಅಯೋನಿಕ ಬಂಧ ಏರ್ಪಡಬೇಕಾದ್ರೆ ಒಂದಾ ಕಾರ್ಬನ್ ಏನ್ ಮಾಡ್ಬೇಕು, ಅದರ ಇಲೆಕ್ಟ್ರಾನ್ಗಳನ್ನ ಕೊಡ್ಬೇಕು ಅಥವಾ ತಗೊಳ್ಬೇಕು. ಇದು ಯಾಕೆ ಸಾಧ್ಯ ಇಲ್ಲ ಕಾರ್ಬನಿಗೆ ಅನ್ನೋದನ್ನ ನೋಡೋದಾದ್ರೆ ನಾವೀಗಷ್ಟೇ ಬರ್ದ್ವಿ ಕಾರ್ಬನ್ನ ಪರಮಾಣು ಸಂಖ್ಯೆ 6. ಇದರ ಇಲೆಕ್ಟ್ರಾನ್ ವಿನ್ಯಾಸ ಎಷ್ಟಿರ್ಬೋದು? ಕಾರ್ಬನ್ನ ಇಲೆಕ್ಟ್ರಾನ್ ವಿನ್ಯಾಸ ನೋಡೋದಾದ್ರೆ ಈ 6 ಇಲೆಕ್ಟ್ರಾನ್ಗಳನ್ನ ಅದರ ಕವಚದಲ್ಲಿ ಹಾಕಬೇಕು ನಾವು ಅಲ್ವಾ? ಯಾವುದೆಲ್ಲ ಕವಚ ಇದೆ? K, L, M. ಈಗ 6 K ನಲ್ಲಿ 2, L ರಲ್ಲಿ ಎಷ್ಟು? 4 ಅಲ್ವಾ? ಸೊ ಎರಡೇ ಕವಚ ಇರುವಂತಹದ್ದು ಕಾರ್ಬನ್ನಲ್ಲಿ. ಯಾವುದೆಲ್ಲ? K ಮತ್ತು L. ಅಂದ್ರೆ L ಅನ್ನೋದು ಇದು ಹೊರ ಕವಚ ಅಲ್ವಾ? ಹೊರ ಕವಚದಲ್ಲಿ ಎಷ್ಟು ಇಲೆಕ್ಟ್ರಾನ್ ಇದೆ? ಹೊರ ಕವಚದಲ್ಲಿ 4 ಇಲೆಕ್ಟ್ರಾನ್ ಇದೆ. ಹಾಗಾದ್ರೆ ರಾಜಾನಿಲದ ಒಂದು ಇಲೆಕ್ಟ್ರಾನ್ ವಿನ್ಯಾಸವನ್ನ ಪಡಿಬೇಕು ಅಂದ್ರೆ ಅಷ್ಟಕ ಇಲೆಕ್ಟ್ರಾನ್ ವಿನ್ಯಾಸ. ಅಷ್ಟಕ ಅಂತ ಹೇಳಿದ್ರೆ ಏನು? ಅಷ್ಟಕ ಅಂತ ಹೇಳಿದ್ರೆ ಹೊರ ಕವಚದಲ್ಲಿ ಏನು 8 ಇಲೆಕ್ಟ್ರಾನ್ ಇದ್ರೆ, ಇಲೆಕ್ಟ್ರಾನ್ ವಿನ್ಯಾಸ, ಓಕೆ, 8 ಇಲೆಕ್ಟ್ರಾನ್ ಇದ್ರೆ ಅದನ್ನ ರಾಜಾನಿಲ ವಿನ್ಯಾಸ ಅಥವಾ ಅಷ್ಟಕ ಇಲೆಕ್ಟ್ರಾನ್ ವಿನ್ಯಾಸ ಅಂತ ಹೇಳ್ತೇವೆ ನಾವು, ಆಯ್ತಾ? ಈ ಇಲೆಕ್ಟ್ರಾನ್ ವಿನ್ಯಾಸ ಅಂದ್ರೆ ರಾಜಾನಿಲದ ಇಲೆಕ್ಟ್ರಾನ್ ವಿನ್ಯಾಸವನ್ನ ಹೊಂದಬೇಕಾದ್ರೆ ಕಾರ್ಬನ್ಗೆ 4 ಇಲೆಕ್ಟ್ರಾನ್ಗಳು ಬೇಕು ಅಥವಾ ಅಲ್ವಾ? ಹೊರ ಕವಚದಲ್ಲಿ ಎಷ್ಟು ಇರಬೇಕು? 8 ಇಲೆಕ್ಟ್ರಾನ್ ಇದ್ರೆ ಇದು ಏನಾಗ್ತದೆ? ಅಷ್ಟಕ ಇಲೆಕ್ಟ್ರಾನ್ ವಿನ್ಯಾಸವನ್ನ ಹೊಂದುತ್ತದೆ. 8 ಆಗ್ಬೇಕಾದ್ರೆ ಕಾರ್ಬನ್ಗೆ ಎಷ್ಟು ಇಲೆಕ್ಟ್ರಾನ್ಗಳ ಅಗತ್ಯ ಇದೆ? 4 ಇಲೆಕ್ಟ್ರಾನ್ಗಳ ಅಗತ್ಯ ಇದೆ. ಯಾರಿಗೆ? ಕಾರ್ಬನ್ಗೆ ಅಲ್ವಾ? 4 ಸಿಕ್ಕಿದ್ರೆ 4 + 4 ಎಷ್ಟಾಗ್ತದೆ? 8 ಆಗ್ತದೆ. ಎಲ್ ಕವಚದಲ್ಲಿ 8 ಇಲೆಕ್ಟ್ರಾನ್ ಬರ್ತದೆ. ಆದ್ರೆ ಇದು ಸಾಧ್ಯ ಇಲ್ಲ ಕಾರ್ಬನ್ಗೆ. ಯಾಕೆ ಸಾಧ್ಯ ಇಲ್ಲ ಅನ್ನೋದನ್ನು ನೋಡೋಣ. ಮೊದಲ ಕಾರಣ ನೋಡೋಣ. ಒಂದು ವೇಳೆ ಆಯ್ತಾ, ಒಂದು ವೇಳೆ ಕಾರ್ಬನ್ ಬೇರೆಯವರೊಂದಿಗೆ ಇಲೆಕ್ಟ್ರಾನ್ಗಳನ್ನ ತೆಗೆದುಕೊಂಡ್ರೆ, ಬೇರೆಯವರೊಂದಿಗೆ ಅಂತ ಹೇಳಿದ್ರೆ ಬೇರೆ ಇಲೆಕ್ಟ್ರಾನ್ಗಳನ್ನು ಬೇರೆಯವರೊಂದಿಗೆ ತೆಗೆದುಕೊಂಡಾಗ ಮೈನಸ್ ಅದರ ಆವೇಶ ಬರುದಲ್ವಾ, ಮೈನಸ್ ಚಿಹ್ನೆ ಬರ್ತದೆ, C-4. ಇದು ಯಾಕೆ ಸಾಧ್ಯ ಇಲ್ಲ ನೋಡಿ. ಕಾರ್ಬನ್ನ ಇಲೆಕ್ಟ್ರಾನ್ ವಿನ್ಯಾಸ 4 ಮತ್ತು 4, ಇದು ಯಾವುದ್ರದ್ದು? ಒರಿಜಿನಲ್ ಅಲ್ವಾ, ನಿಜ. ಒಂದು ವೇಳೆ ಕಾರ್ಬನ್ 4 ಇಲೆಕ್ಟ್ರಾನ್ಗಳನ್ನ ಬೇರೆಯವರಿಂದ, ಬೇರೆ ಧಾತುವಿನಿಂದ ಪಡೆದುಕೊಂಡರೆ ಏನಾಗ್ತದೆ? 2 8 ಆಗ್ತದೆ. ಈಗ ಒಮ್ಮೆ ನಾವು ಕಾರ್ಬನ್ನ ಒಂದು ಪರಮಾಣು ಚಿತ್ರವನ್ನ ಮಾಡೋಣ. ಇದು ಕಾರ್ಬನ್ನ ನ್ಯೂಕ್ಲಿಯಸ್, ಅಲ್ಲಿ ಪ್ರೋಟಾನ್ ಇದೆ, ನ್ಯೂಟ್ರಾನ್ ಇದೆ. ಇದು ಕೆ ಕವಚ, ಅದರಲ್ಲಿ 2 ಇಲೆಕ್ಟ್ರಾನ್ಗಳಿದೆ. ಇದು ಎಲ್ ಕವಚ, ಎಲ್ ಕವಚದಲ್ಲಿ 4 ಇಲೆಕ್ಟ್ರಾನ್ಗಳು ಕಾರ್ಬನ್ನದು ಇದೆ.
ಈಗ ಒಂದು ವೇಳೆ ಇದು ಪಡೆದುಕೊಂಡ್ರೆ, ಎಕ್ಸ್ಟ್ರಾ 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಂಡ್ರೆ ಏನಾಯ್ತು? 4 ಎಕ್ಸ್ಟ್ರಾ ಆಯ್ತಲ್ವಾ? ಅಲ್ವಾ? 4 ಎಕ್ಸ್ಟ್ರಾ ಎಲೆಕ್ಟ್ರಾನ್ಗಳನ್ನ ಅದು ಪಡೆದುಕೊಂಡಿತು. ಇದ್ರ ಸೈಜ್ ಅಂದ್ರೆ ಇದರ ಗಾತ್ರ ಯಾವುದು? ಕಾರ್ಬನ್ ಧಾತುವಿನ ಗಾತ್ರ ತುಂಬಾ ಸಣ್ಣದು, ಆಯ್ತಾ? ಈ ನ್ಯೂಕ್ಲಿಯಸ್ಗೆ ಇಲ್ಲಿಂದ ಇಲ್ಲಿ ತನಕ 8 ಎಲೆಕ್ಟ್ರಾನ್ಗಳನ್ನ ಅಂದ್ರೆ ಕಂಟ್ರೋಲ್ ಮಾಡುವ ಶಕ್ತಿ ಇದಕ್ಕೆ ಬೇಕು ಈ ನ್ಯೂಕ್ಲಿಯಸ್ಗೆ ಅಲ್ವಾ? ಸೊ ಅಷ್ಟು ಶಕ್ತಿಯನ್ನ ಆ ಎಲ್ಲ ಇಲೆಕ್ಟ್ರಾನ್ಗಳ ಮೇಲೆ ಹಾಕ್ಲಿಕ್ಕೆ ಅಂದ್ರೆ ಒಟ್ಟಿಗೆ ಎಷ್ಟಾಗ್ತದೆ? 10 ಇಲೆಕ್ಟ್ರಾನ್ ಆಗ್ತದಲ್ವಾ? 4 ಪಡೆದುಕೊಂಡ್ರೆ 10 ಇಲೆಕ್ಟ್ರಾನ್ ಇರ್ತದೆ ಕಾರ್ಬನ್ ಅಲ್ಲಿ. ಈ 10 ಇಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಟುಕೊಳ್ಳುವ ಶಕ್ತಿ ಯಾವುದಕ್ಕಿಲ್ಲ? ಅದರ ನ್ಯೂಕ್ಲಿಯಸ್ಗೆ ಇಲ್ಲ. ಯಾಕೆ ಹೇಳಿದ್ರೆ ಕಾರಣ ಇಷ್ಟೇ, ಅದರ ಗಾತ್ರ ತುಂಬಾ ಸಣ್ಣದು. ನ್ಯೂಕ್ಲಿಯಸ್ನ ಗಾತ್ರ ಏನು? ತುಂಬಾ ಸಣ್ಣದು. ಹಾಗಾಗಿ ಅದಕ್ಕೆ 10 ಇಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಟುಕೊಳ್ಳುವಂತಹ ಒಂದು ಶಕ್ತಿ ಅದಕ್ಕೆ ಇರುವುದಿಲ್ಲ. ಸೊ ಹಾಗಾಗಿ ಕಾರ್ಬನ್ 4 ಇಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳುವುದಿಲ್ಲ. ಇದು ಯಾಕೆ ಅಂತ ಹೇಳಿ ಅರ್ಥ ಆಯ್ತು ಅಲ್ವಾ? ಸೊ ತುಂಬಾ ಹೊರೆ ಆಗ್ತದೆ ಕಾರ್ಬನ್ಗೆ. ಸೊ ಅಷ್ಟಕ್ಕೋಸ್ಕರ ಅದೇನ್ ಮಾಡುದಿಲ್ಲ, ಎಕ್ಸ್ಟ್ರಾ ಇಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳುವುದಿಲ್ಲ. ಈಗ ಎರಡನೇ ಕಾರಣ ಏನಂತ ಹೇಳಿದ್ರೆ, ಈಗ ಕಾರ್ಬನ್ 4 ಎಲೆಕ್ಟ್ರಾನ್ ಅನ್ನ ಬಿಟ್ಟು ಬಿಟ್ರೆ ಏನಾಗ್ತದೆ? ಪ್ಲಸ್ ಬರುದು ಯಾವಾಗ? ಬಿಟ್ಟು ಕೊಟ್ಟಾಗ ಅಲ್ವಾ? ಸೋಡಿಯಂಗೆ ಪ್ಲಸ್ ಬರುದು ಯಾವಾಗ? ಅದು ಒಂದು ಎಲೆಕ್ಟ್ರಾನ್ ಅನ್ನ ಕ್ಲೋರಿನ್ಗೆ ಬಿಟ್ಟು ಕೊಟ್ಟಾಗ. ಸೊ ಕಾರ್ಬನ್ ಈ 4 ಎಲೆಕ್ಟ್ರಾನ್ಗಳನ್ನ ಬಿಟ್ಟು ಕೊಟ್ರೆ ಏನಾಗ್ತದೆ? ಒಮ್ಮೆ ಬರೆಯುವ. ಕಾರ್ಬನ್ನ ಎಲೆಕ್ಟ್ರಾನ್ ವಿನ್ಯಾಸ ನೋಡಿ, 2, 4, ಕೆ ಕವಚದಲ್ಲಿ 2, ಎಲ್ ಕವಚದಲ್ಲಿ 4. ಒಂದು ವೇಳೆ ಆಯ್ತಾ, ನಾನಿಲ್ಲಿ ಬರಿತೇನೆ, ಒಂದು ವೇಳೆ ಕಾರ್ಬನ್ 4 ಇಲೆಕ್ಟ್ರಾನ್ಗಳನ್ನು ಬೇರೆ ಧಾತುವಿಗೆ ಕೊಟ್ಟರೆ, ಯಾಕೆ ರಾಜಾನಿಲದ ವಿನ್ಯಾಸವನ್ನ ಪಡೆಯಲ್ಲ, ಆಗೇನಾಗ್ತದೆ? ಎರಡೇ ಎರಡು ಇಲೆಕ್ಟ್ರಾನ್ಗಳು ಉಳಿತದೆ. ಯಾವ ಕವಚದಲ್ಲಿ? ಎಲ್ ಕವಚದಲ್ಲಿ. ಮತ್ತೊಂದು ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ಯಾವುದೇ ಒಂದು ಧಾತು ನೋಡಿ, ಅದರ ನ್ಯೂಕ್ಲಿಯಸ್ ಇರ್ತದೆ, ಮತ್ತೆ ಅದರಲ್ಲಿ ಇರುವ ಇಲೆಕ್ಟ್ರಾನ್ಗಳನ್ನ ಹೊರತೆಗಿಬೇಕಾದ್ರೆ, ಈಗ ಇದರಲ್ಲಿ 4 ಇಲೆಕ್ಟ್ರಾನ್ಗಳಿದೆ ಅಲ್ವಾ, ಆ 4 ಇಲೆಕ್ಟ್ರಾನ್ಗಳನ್ನ ಹೊರತೆಗಿಬೇಕಾದ್ರೆ ಇದಕ್ಕೆ ತುಂಬಾ, ಯಾವುದಕ್ಕೆ ನ್ಯೂಕ್ಲಿಯಸ್ಗೆ ತುಂಬಾ ಏನಾಗ್ತದೆ, ಶಕ್ತಿ ವ್ಯಯ ಆಗ್ತದೆ, ಅಂದ್ರೆ ಶಕ್ತಿ ವೇಸ್ಟ್ ಆಗ್ತದೆ, ಎನರ್ಜಿ ವೇಸ್ಟ್ ಆಗ್ತದೆ, ಆಯ್ತಾ? ಸೊ ಶಕ್ತಿ ವ್ಯಯ ಆಗ್ತದೆ. ಇದು ಶಕ್ತಿ ವ್ಯಯ ಆಗಿ ಆಗಿ 4 ಇಲೆಕ್ಟ್ರಾನ್ಗಳನ್ನ ಹೊರತೆಗೆಯುವಾಗ ಶಕ್ತಿ ವ್ಯಯ ಆಗಿ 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 ನ್ಯೂಕ್ಲಿಯಸ್ ತನ್ನ ಸಾಮರ್ಥ್ಯವನ್ನ ಕಳೆದುಕೊಳ್ತದೆ. ಆ ಉಳಿದಂತಹ ಇಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಟುಕೊಳ್ಬೇಕಲ್ವಾ, ಆ ಸಾಮರ್ಥ್ಯವನ್ನ ಕಳೆದುಕೊಳ್ಳುವುದು ಯಾರು? ನ್ಯೂಕ್ಲಿಯಸ್. ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ಅದಲ್ಲದೆ ಎರಡೇ ಇಲೆಕ್ಟ್ರಾನ್ಗಳನ್ನ ಇರುವ ಕಾರಣ ಇದು ಹೀಲಿಯಂಗೆ ಸಮ ಆಗ್ತದೆ ಆಗ ಅಲ್ವಾ? ಹೀಲಿಯಂನ ಪರಮಾಣು ಸಂಖ್ಯೆ ಎಷ್ಟು? 2. ಅದರಲ್ಲಿ ಎರಡೇ ಇಲೆಕ್ಟ್ರಾನ್ಗಳು ಇರುವುದು ಯಾವುದ್ರಲ್ಲಿ? ಕೆ ಶೆಲ್ ಅಲ್ಲಿ. ಸೊ ಇದು ಮತ್ತು ಇದು ಈಗ ಸಮ ಆಯಿತು ಅಲ್ವಾ? ಕಾರ್ಬನ್ ಮತ್ತು ಹೀಲಿಯಂಗೆ ಅದಕ್ಕೆ ವ್ಯತ್ಯಾಸವೇ ಇರುವುದಿಲ್ಲ. ಯಾಕೆ ಹೇಳಿದ್ರೆ ಇದರಲ್ಲಿ ಕೂಡ 2 ಇದರಲ್ಲಿ ಕೂಡ ಕವಚದಲ್ಲಿ 2 ಇಲೆಕ್ಟ್ರಾನ್ಗಳು, ಹೀಲಿಯಂ ಅಲ್ಲಿ ಕೂಡ 2 ಇಲೆಕ್ಟ್ರಾನ್ಗಳು. ಸೊ ಅದು ಕೂಡ ಕಾರ್ಬನ್ಗೆ ಸಾಧ್ಯ ಆಗುದಿಲ್ಲ. ಯಾವುದು? 4 ಇಲೆಕ್ಟ್ರಾನ್ಗಳನ್ನ ಬೇರೆ ಧಾತುವಿಗೆ ಬಿಟ್ಟು ಕೊಡುವಂತಹದ್ದು. ಸೊ ಅದಕ್ಕೋಸ್ಕರ ಕಾರ್ಬನ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಸಹವೇಲೆನ್ಸಿಯ ಬಂಧವನ್ನ ಏರ್ಪಡಿಸ್ತದೆ. ಆಯ್ತಾ? ಏನ್ ಮಾಡ್ತದೆ? ಸಹವ್ಯಾಲೆನ್ಸಿಯ ಬಂಧವನ್ನ ಏರ್ಪಡಿಸ್ತದೆ. ಹಾಗಾದ್ರೆ ಸಹವ್ಯಾಲೆನ್ಸಿಯ ಬಂಧ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಸಹವ್ಯಾಲೆನ್ಸಿಯ ಬಂಧ ನೋಡಿ, ನಾನು ಈಗ ಟೆಕ್ಸ್ಟ್ ಬುಕ್ ಅಲ್ಲಿ ನಿಮ್ಗೆ ತೋರಿಸ್ತೇನೆ, ಮತ್ತೆ ನಾವು ಇದಕ್ಕೆ ಬರುವ. ಓಕೆ, ಸಹವ್ಯಾಲೆನ್ಸಿಯ ಬಂಧ ಅಂತ ಹೇಳಿದ್ರೆ ಇಲ್ಲಿ ಯಾವುದು ಧಾತುಗಳು ಏನ್ ಮಾಡ್ತದೆ ಅಂತ ಹೇಳಿದ್ರೆ ರಾಜಾನಿಲದ ವಿನ್ಯಾಸವನ್ನ ಅದಕ್ಕೆ ಪಡಿಬೇಕಾದ್ರೆ ಅದು ಇಲೆಕ್ಟ್ರಾನ್ಗಳನ್ನ ಬಿಟ್ಟು ಕೂಡ ಕೊಡುವುದಿಲ್ಲ, ಹಾಗೆ ಇಲೆಕ್ಟ್ರಾನ್ಗಳನ್ನ ಪಡೆಯೋದು ಕೂಡ ಇಲ್ಲ. ಅದರ ಬದಲಾಗಿ ಅದು ಏನ್ ಮಾಡ್ತದೆ ಅಂತ ಹೇಳಿದ್ರೆ ಹತ್ತಿರದ ರಾಜ ಇದನ್ನ ಪಡೆದುಕೊಳ್ಳಲು ಅದು ಹಂಚಿಕೊಳ್ತದೆ. ಒಂದಕ್ಕೊಂದು ಏನ್ ಮಾಡ್ತದೆ? ಹಂಚಿಕೊಳ್ತದೆ. ಯಾವುದು? ಇಲೆಕ್ಟ್ರಾನ್ಗಳನ್ನ. ಯಾವುದು ಧಾತು, ಯಾವುದೇ ಧಾತು. ಈಗ ನಾವು ಮಾತಾಡ್ತಿರುವಂತಹದ್ದು ಕಾರ್ಬನ್ನ ಬಗ್ಗೆ. ಸೊ ಕಾರ್ಬನ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಬೇರೆ ಧಾತುವಿನೊಟ್ಟಿಗೆ ಅದರಲ್ಲಿರುವ ಹೊರ ಕವಚದ ಇಲೆಕ್ಟ್ರಾನ್ಗಳನ್ನ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಹಂಚಿಕೊಳ್ತದೆ. ಸೊ ಹೀಗೆ ಹಂಚಿಕೊಂಡು ಅದು ಏನ್ ಮಾಡ್ತದೆ? ಒಂದು ಬಂಧವನ್ನ ಏರ್ಪಡಿಸ್ತದೆ. ಅದುವೇ ಸಹವೇಲೆನ್ಸಿಯ ಬಂಧ. ಅರ್ಥ ಆಯ್ತಾ? ಸೊ ಈಗ ಸಹವ್ಯಾಲೆನ್ಸಿಯ ಬಂಧ ಅಂದ್ರೆ ಏನು ಅಂತ ಹೇಳಿ ನಿಮ್ಗೆ ಅರ್ಥ ಆಯ್ತು, ಹಂಚಿಕೊಂಡು ಏರ್ಪಡುವಂತಹ ಬಂಧ. ಈಗ ಅದಕ್ಕೋಸ್ಕರ ಕಾರ್ಬನ್ನ ಸಹವ್ಯಾಲೆನ್ಸಿಯ ಬಂಧ ಹೇಗಿದೆ ಅನ್ನೋದನ್ನ ನೋಡುವುದರ ಒಂದಿಗೆ ಕೆಲವೊಂದು ಬೇರೆ ಧಾತುಗಳ ಸಹವ್ಯಾಲೆನ್ಸಿಯ ಬಂಧವನ್ನ ಕೊಟ್ಟಿದ್ದಾರೆ. ಇಲ್ಲಿ ಹೈಡ್ರೋಜನ್ ಇದು ಕೊಟ್ಟಿದ್ದಾರೆ, ಕ್ಲೋರಿನ್ ಇದು ಕೊಟ್ಟಿದ್ದಾರೆ, ಮತ್ತೆ ಆಕ್ಸಿಜನ್ ಇದು ಕೊಟ್ಟಿದ್ದಾರೆ, ಹಾಗೆ ನೈಟ್ರೋಜನ್ ಇದು ಕೊಟ್ಟಿದ್ದಾರೆ. ನಾವದನ್ನ ಒಮ್ಮೆ ಜಸ್ಟ್ ಒಮ್ಮೆ ನೋಡಿಕೊಳ್ಳೋಣ, ಆಯ್ತಾ? ಮೊದಲಿಗೆ ಯಾವುದ್ರದ್ದು? ಕಾರ್ಬನ್ನದು. ಕಾರ್ಬನ್ ನಾವು ಕಲ್ತ್ವಿ ಅಲ್ವಾ? ಈಗ ನಾವು ಹೈಡ್ರೋಜನ್ನದ್ದು ಕಲಿಯುವ. ಸಾರಿ, ಓಕೆ, ಹೈಡ್ರೋಜನ್ನ ಸಹವ್ಯಾಲೆನ್ಸಿಯ ಬಂಧ ಹೇಗೆ ಅನ್ನೋದನ್ನ ನೋಡೋಣ. ಸಹವ್ಯಾಲೆನ್ಸಿಯ ಬಂಧ, ಹೈಡ್ರೋಜನ್ನ ಸಹವೇಲೆನ್ಸಿಯ ಬಂಧ. ಈಗ ಹೈಡ್ರೋಜನ್ನ ಪರಮಾಣು ಸಂಖ್ಯೆ 1, ಆಯ್ತಾ? ಸೊ ಹಾಗಾದ್ರೆ ಇದರಲ್ಲಿ ಎಷ್ಟು ಇಲೆಕ್ಟ್ರಾನ್ ವಿನ್ಯಾಸ ಅಂತ ಹೇಳಿದ್ರೆ ಕೆ ಕವಚದಲ್ಲಿ ಒಂದೇ ಇಲೆಕ್ಟ್ರಾನ್ ಇದೆ. ನೋಡಿ, ಹೈಡ್ರೋಜನ್ ಯಾವತ್ತೂ ವಾತಾವರಣದಲ್ಲಿ ಕಂಡು ಬರುವಂತಹದ್ದು ಸಂಯುಕ್ತದ ರೀತಿಯಲ್ಲಿ. ಸಂಯುಕ್ತ ಅಂತ ಹೇಳಿದ್ರೆ ಇನ್ನೊಂದು ಹೈಡ್ರೋಜನ್ ನೊಂದಿಗೆ ಕೂಡಿ ಎರಡು ಹೈಡ್ರೋಜನ್ ಒಟ್ಟಿಗೆ ಆಗಿ, ನೋಡಿ ಇಲ್ಲಿ ನಿಮ್ಗೆ ಕಾಣ್ತೇವದಲ್ಲ, ಸೊ ಎರಡು ಹೈಡ್ರೋಜನ್ ಒಟ್ಟಿಗೆ ಆಗಿ ಇರುವಂತಹದ್ದು, ಅದಕ್ಕೆ ಸಂಯುಕ್ತ ಅಂತ ನಾವು ಹೇಳ್ತೇವೆ. 9ನೇ ತರಗತಿಯಲ್ಲಿ ನೀವು ಕಲ್ತಿದ್ದೀರಿ. ಈಗ ಎರಡು ಹೈಡ್ರೋಜನ್ ಇರುವ ಕಾರಣ ಈಗ ನಾನು ಮಾಡ್ತೇನೆ ನೋಡಿ, ಇದು ನ್ಯೂಕ್ಲಿಯಸ್, ನ್ಯೂಕ್ಲಿಯಸ್ ಅನ್ನ ಜಸ್ಟ್ ನೀವು ಶೇಡ್ ಮಾಡಬಹುದು, ಆಯ್ತಾ? ಇದು ಹೊರ ಕವಚ, ಯಾವ್ದ್ರದ್ದು? ಹೈಡ್ರೋಜನ್ನ ಹೊರ ಕವಚ. ಅದರಲ್ಲಿ ಒಂದು ಇಲೆಕ್ಟ್ರಾನ್ ಇದೆ, ಇದು ಒಂದು ಹೈಡ್ರೋಜನ್, ಹಾಗೆ ಇನ್ನೊಂದು ಹೈಡ್ರೋಜನ್, ಇದು ಅದರದ್ದು ನ್ಯೂಕ್ಲಿಯಸ್.
ಸ್ವಲ್ಪ ಈಚೆ ಮಾಡ್ತೇನೆ, ಆಯ್ತಾ? ಇದು ಅದರ ನ್ಯೂಕ್ಲಿಯಸ್. ಹಾಗೆಯೇ ಇದರ ಹೊರ ಕವಚದಲ್ಲಿ ಇನ್ನೊಂದು ಇಲೆಕ್ಟ್ರಾನ್ ಇದೆ. ಸೊ ಇದ್ರ ನಡುವೆ ಏನಾಗ್ತದೆ, ಬಂಧ ಏರ್ಪಡ್ತದೆ. ಇದೆರಡು ಕೂಡ, ಇದಕ್ಕೆ ಕೂಡ ಕೆ ಕವಚ ಫುಲ್ ಆಗ್ಬೇಕಾದ್ರೆ ಇನ್ನೊಂದು ಇಲೆಕ್ಟ್ರಾನ್ನ ಅವಶ್ಯಕತೆ ಇದೆ ಹೈಡ್ರೋಜನ್ಗೆ. ಸೊ ಈ ಮೊದಲ ಹೈಡ್ರೋಜನ್ ಮತ್ತು ಎರಡನೇ ಹೈಡ್ರೋಜನ್ ಏನಿದೆ ನೋಡಿ, ಮೊದಲ ಹೈಡ್ರೋಜನ್ಗೆ ಇನ್ನೊಂದು ಬೇಕು ಇಲೆಕ್ಟ್ರಾನ್, ಅದು ಎರಡನೇ ಹೈಡ್ರೋಜನ್ ಇಂದ ಪಡೆದುಕೊಡ್ತದೆ. ಎರಡನೇ ಹೈಡ್ರೋಜನ್ಗೆ ಇನ್ನೊಂದು ಹೈಡ್ರೋಜನ್ ಅಂದ್ರೆ ಇಲೆಕ್ಟ್ರಾನ್ ಬೇಕು, ಅದು ಮೊದಲನೇ ಹೈಡ್ರೋಜನ್ ಇಂದ ಪಡೆದುಕೊಳ್ತದೆ. ಹೀಗೆ ಇವರಿಬ್ಬರು ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹಂಚಿಕೊಂಡು ಏನ್ ಮಾಡ್ತಾರೆ, ಇಲೆಕ್ಟ್ರಾನ್ಗಳನ್ನ ಹಂಚುವ ಮೂಲಕ ಬಂಧವನ್ನ ಏರ್ಪಡಿಸ್ತಾರೆ. ಸೊ ಇದುವೇ ಸಹವೇಲೆನ್ಸಿಯ ಬಂಧ. ಇಲ್ಲಿ ಒಂದೊಂದೇ ಇಲೆಕ್ಟ್ರಾನ್ಗಳನ್ನ ಹಂಚಿಕೊಂಡು ಬಂಧ ಏರ್ಪಟ್ಟ ಕಾರಣ ಇದಕ್ಕೆ ಏಕ ಸಹವೇಲೆನ್ಸಿಯ ಬಂಧ ಅಥವಾ ಏಕಬಂಧ ಅಂತ ಹೇಳ್ತೇವೆ. ಅರ್ಥ ಆಯ್ತಾ? ಏಕ ಸಹವೇಲೆನ್ಸಿಯ ಬಂಧ ಅಥವಾ ಏಕಬಂಧ ಅಂತ ಹೇಳ್ತೇವೆ. ಇನ್ನೊಂದು ಉದಾಹರಣೆ ನಾವು ನೋಡೋದಾದ್ರೆ ಆಕ್ಸಿಜನ್ ಉದಾಹರಣೆ ನೋಡುವ. ಆಕ್ಸಿಜನ್ ಏನ್ ಮಾಡ್ತದೆ? ಆಕ್ಸಿಜನ್ನ ಧಾತು ಅಂದ್ರೆ ಓ ಸಂಕೇತ, ಅದರ ಪರಮಾಣು ಸಂಖ್ಯೆ ಎಷ್ಟು? ಆಕ್ಸಿಜನ್ನ ಪರಮಾಣು ಸಂಖ್ಯೆ 8 ಅಲ್ವಾ? ಸೊ ಇದರ ಇಲೆಕ್ಟ್ರಾನ್ ವಿನ್ಯಾಸ ಹೇಗೆ? 2, 6 ಅಲ್ವಾ? 2, 6. ಸೊ ಇದಕ್ಕೆ 2 ಇಲೆಕ್ಟ್ರಾನ್ಗಳ ಅಗತ್ಯ ಇದೆ. ಇದು ಕೆ ಕವಚದಲ್ಲಿ 2 ಇಲೆಕ್ಟ್ರಾನ್, ಎಲ್ ಕವಚದಲ್ಲಿ 6 ಇಲೆಕ್ಟ್ರಾನ್. ಸೊ ಎಷ್ಟು ಇಲೆಕ್ಟ್ರಾನ್ಗಳ ಅಗತ್ಯ ಇದೆ ಇದಕ್ಕೆ? 2 ಇಲೆಕ್ಟ್ರಾನ್ಗಳ ಅಗತ್ಯ ಇದೆ ಅಲ್ವಾ? ಸೊ ಆ 2 ಇಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಬೇಕಾದ್ರೆ ಈ ಆಕ್ಸಿಜನ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಆಕ್ಸಿಜನ್ ಕೂಡ ಸಂಯುಕ್ತ ರೂಪದಲ್ಲೇ ಇರುವಂತಹದ್ದು ವಾತಾವರಣದಲ್ಲಿ. ಇದೇನ್ ಮಾಡ್ತದೆ ಅಂತ ಹೇಳಿದ್ರೆ ನೋಡಿ, ಇದು ನ್ಯೂಕ್ಲಿಯಸ್. ಸೊ ಹೊರ ಕವಚ ಮಾತ್ರ ಮಾಡ್ತಾ ಇದ್ದೇನೆ. ಇಲ್ಲಿ 1, 2, 3, 4, 5, 6 ಆಯ್ತಾ? ಸೊ ಇನ್ನೊಂದು ಹೈಡ್ರೋಜನ್, ಇದು ಏನು ನ್ಯೂಕ್ಲಿಯಸ್ ಆಯ್ತಾ? ಇದರ ಹೊರ ಕವಚವನ್ನ ಮಾಡ್ತಾ ಇದ್ದೇನೆ. ಇಲ್ಲಿ ಕೂಡ 1, 2, 3, 4, 5, 6. ಈಗ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿ ಈ ಹೈಡ್ರೋಜನ್ ಮತ್ತೆ ಈ ಇಲೆಕ್ಟ್ರಾನ್, ಯಾವುದರ ಇಲೆಕ್ಟ್ರಾನ್? ಮೊದಲ ಹೈಡ್ರೋಜನ್ ಎಲೆಕ್ಟ್ರಾನ್ ಮತ್ತೆ ಎರಡನೇ ಹೈಡ್ರೋಜನ್ ಇಲೆಕ್ಟ್ರಾನ್, ಸಾರಿ ಹೈಡ್ರೋಜನ್ ಅಲ್ಲ, ಆಕ್ಸಿಜನ್ ಇಲೆಕ್ಟ್ರಾನ್ಗಳು ಇಲ್ಲಿ ಎರಡೆರಡು ಯಾವುದನ್ನ ಇಲೆಕ್ಟ್ರಾನ್ಗಳನ್ನ ಹಂಚಿಕೊಳ್ತದೆ. ಸೊ ಇಲ್ಲಿ ಎರಡು ಬಂಧ ಏರ್ಪಡ್ತದೆ, ಅಂದ್ರೆ ಎರಡು ಇಲೆಕ್ಟ್ರಾನ್ಗಳನ್ನ ಹಂಚಿಕೊಳ್ಳುವ ಮೂಲಕ ಉಂಟಾದ ಬಂಧ ಇದು ಅಲ್ವಾ. ಸೊ ಇದಕ್ಕೆ ನಾವು ದ್ವಿಬಂಧ ಅಂತ ಹೇಳ್ತೇವೆ. ಏನಂತ ಹೇಳ್ತೇವೆ? ದ್ವಿಬಂಧ ಅಂತ ಹೇಳ್ತೇವೆ. ದ್ವಿಬಂಧ ಅಂದ್ರೆ ಏನು ಅಂತ ಹೇಳಿ ನಿಮಗೀಗ ಅರ್ಥ ಆಯ್ತು. ಈಗ ಮೂರನೇ ರೀತಿಯ ಬಂಧ ಆಯ್ತಾ, ಒಂದ್ ನಿಮಿಷ. ಓಕೆ, ಮೂರನೇ ರೀತಿಯ ಬಂಧ ನೈಟ್ರೋಜನ್ನ ಬಂಧ. ನೈಟ್ರೋಜನ್ನ ಪರಮಾಣು ಸಂಖ್ಯೆ 7, ಇದರ ಇಲೆಕ್ಟ್ರಾನ್ ವಿನ್ಯಾಸ 2, 5, 5 ಇಲೆಕ್ಟ್ರಾನ್ಗಳು ಹೊರ ಕವಚದಲ್ಲಿ ಇದೆ. ಯಾವ ಕವಚ ಅದು? ಎಲ್ ಕವಚದಲ್ಲಿ ಇದೆ. ಈಗ ನೈಟ್ರೋಜನ್ ಚಿತ್ರ ಮಾಡ್ತೇನೆ. ಇದು ಏನು? ನ್ಯೂಕ್ಲಿಯಸ್ ಅಲ್ವಾ, ಪ್ರೋಟಾನ್ ನ್ಯೂಟ್ರಾನ್ ಇರುವಂತಹದ್ದು. ಇದು ಹೊರ ಕವಚ. ಎಷ್ಟು ಇಲೆಕ್ಟ್ರಾನ್ಗಳು? 5 ಇಲೆಕ್ಟ್ರಾನ್ಗಳು. ಒಂದು ಇಲ್ಲಿ, ಮತ್ತೊಂದು ಇಲ್ಲಿ, ಎರಡಾಯ್ತಾ? ಮತ್ತೆ 3, 4, 5 ಆಯ್ತಾ? 5 ಇಲೆಕ್ಟ್ರಾನ್ಗಳಾಯ್ತು. ಈಗ ನೆಕ್ಸ್ಟ್ ಇನ್ನೊಂದು ನೈಟ್ರೋಜನ್ ಇದೆ, ಇದರ ನ್ಯೂಕ್ಲಿಯಸ್ ಅದು. ಹಾಗೆಯೇ ಇದರ ಒಂದು ಹೊರ ಕವಚದಲ್ಲಿ ಕೂಡ 5 ಇಲೆಕ್ಟ್ರಾನ್ಗಳಿದೆ. ಇದು 1, ಇದು 2, ಹಾಗೆಯೇ 1, 2, 3. ಇಲ್ಲಿ ಏನಾಯ್ತು? 3 ಇಲೆಕ್ಟ್ರಾನ್ಗಳ ಮಧ್ಯದಲ್ಲಿ ಬಂಧ ಏರ್ಪಟ್ಟಿತ್ತು ಅಲ್ವಾ? 3 ಇಲೆಕ್ಟ್ರಾನ್ಗಳ ಮಧ್ಯದಲ್ಲಿ ಬಂಧ ಏರ್ಪಟ್ಟಿತ್ತು. ಹಾಗೆ ಇದನ್ನ ತ್ರಿ ಸಹವೇಲೆನ್ಸಿಯ ಬಂಧ ಅಂತ ಹೇಳ್ತೇವೆ, ಅಥವಾ ತ್ರಿ ಬಂಧ ಅಂತ ಹೇಳ್ತೇವೆ. ತ್ರೀ ಅಂತ ಹೇಳಿದ್ರೆ 3. ಅರ್ಥ ಆಗ್ತಾ ಉಂಟ ನಿಮಗೆ? ಸೊ 3 ಇಲೆಕ್ಟ್ರಾನ್ಗಳನ್ನ ಅದು ಏನ್ ಮಾಡ್ತದೆ? ಹಂಚಿಕೊಳ್ತದೆ. ಸೊ ಹಾಗಾಗಿ 3 ಸಹವ್ಯಾಲೆನ್ಸಿಯ ಬಂಧ ಅಂತ ಹೇಳ್ತೇವೆ. ನೆಕ್ಸ್ಟ್ ನಾಲ್ಕನೇದು ಉದಾಹರಣೆ CH4, ಇದು ಮೀಥೇನ್ ಆಯ್ತಾ? ಮೀಥೇನ್ ಎಲ್ಲದರಲ್ಲಿ ಇರುವಂತಹ ಒಂದು ಅನಿಲ, ಯಾವುದ್ರಲ್ಲೆಲ್ಲ ಇದೆ? ಗ್ಯಾಸ್ ಪೆಟ್ರೋಲಿಯಂನಲ್ಲೆಲ್ಲ ಇರುವಂತಹ ಒಂದು ಅನಿಲ ಇದು. ಯಾವುದು? ಮೀಥೇನ್. ಅದರ ಸೂತ್ರ CH4. ಇಲ್ಲಿ ಏನಿದೆ? ಒಂದು ಕಾರ್ಬನ್ ಇದೆ, 4 ಹೈಡ್ರೋಜನ್ ಇದೆ. ಕಾರ್ಬನ್ ಇದು ನಿಮ್ಗೆ ಇದು ಪರಮಾಣು ಸಂಖ್ಯೆ ಗೊತ್ತಿದೆ, 6, 2, 4. ಹೈಡ್ರೋಜನ್ ಇದೆ ಎಷ್ಟು? 1, ಒಂದೇ ಇದೆ. ಸೊ ನಾನಿಲ್ಲಿ ಮಾಡ್ತೇನೆ ನೋಡಿ, ನಡುವಲ್ಲಿ ಈಗ ಹೈಡ್ರೋಜನ್ ಸಾರಿ ಕಾರ್ಬನ್ ಆಯ್ತಾ? ಕಾರ್ಬನ್ನಲ್ಲಿ ಹೊರ ಕವಚದಲ್ಲಿ ಎಷ್ಟು ಇಲೆಕ್ಟ್ರಾನ್ಗಳು? 1, 2, 3, 4. ಈಗ ಹೈಡ್ರೋಜನ್ ಇದೆ, ಹತ್ರದಲ್ಲಿ ಏನಿದೆ? ಹೈಡ್ರೋಜನ್ ಇದೆ, ಇದು ಹೈಡ್ರೋಜನ್ ನ್ಯೂಕ್ಲಿಯಸ್. ಸೊ ಇಲ್ಲಿ ಇನ್ನೊಂದು ಹೈಡ್ರೋಜನ್ನ ಒಂದು ಇಲೆಕ್ಟ್ರಾನ್ ಒಂದಿಗೆ ಆಗ್ತದೆ, ಮತ್ತೆ ಇನ್ನೊಂದು ಹೈಡ್ರೋಜನ್ ಇದೆ, ಒಟ್ಟಿಗೆ 4 ಹೈಡ್ರೋಜನ್ ಅಲ್ವಾ? ಸೊ ಇದು ಎರಡನೇ ಹೈಡ್ರೋಜನ್ ಒಂದಿಗೆ ಬಂಧ ಏರ್ಪಡಿಸ್ತದೆ ಇಲ್ಲಿ ಆಯ್ತಾ? ಹಾಗೆಯೇ ಮೂರನೇ ಹೈಡ್ರೋಜನ್ ಒಂದಿಗೆ ಕೂಡ ಇದೇನ್ ಮಾಡ್ತದೆ? ಬಂಧವನ್ನ ಏರ್ಪಡಿಸ್ತದೆ ಹೀಗೆ.
ಹಾಗೆ ಇನ್ನೊಂದು ಹೈಡ್ರೋಜನ್ ಅಂದ್ರೆ ನಾಲ್ಕನೇ ಹೈಡ್ರೋಜನ್ ಒಂದಿಗೆ ಕೂಡ ಏನ್ ಮಾಡ್ತದೆ, ಅದು ಬಂಧವನ್ನ ಏರ್ಪಡಿಸ್ತದೆ. ಇದು ನೋಡಿ, ಇಲ್ಲಿ 4 ಬಂಧವನ್ನು ಏರ್ಪಡಿಸ್ತದೆ. 4 ಫ್ರೀ ಇಲೆಕ್ಟ್ರಾನ್ಗಳು 4 ಹೈಡ್ರೋಜನ್ ಒಂದಿಗೆ ಸೇರಿ ಏರ್ಪಡಿಸಿದ ಬಂಧ ಇದು ಅಲ್ವಾ. ಸೊ ಇದಕ್ಕೆ ಟೆಟ್ರಾವ್ಯಾಲೆನ್ಸಿಯ ಬಂಧ ಅಂತ ಹೇಳ್ತೇವೆ. ಟೆಟ್ರಾ ಅಂತ ಹೇಳಿದ್ರೆ 4, ಆಯ್ತಾ? ಟೆಟ್ರಾ ವ್ಯಾಲೆನ್ಸಿಯ ಬಂಧ ಅಂದ್ರೆ 4 ಇಲೆಕ್ಟ್ರಾನ್ಗಳ ನಡುವೆ ಏರ್ಪಟ್ಟ ಬಂಧವನ್ನ ಟೆಟ್ರಾವ್ಯಾಲೆನ್ಸಿಯ ಬಂಧ ಅಂತ ಹೇಳ್ತೇವೆ. ಸೊ ಹೈಡ್ರೋಜನ್ ಉಂಟು ಮಾಡುವುದು 4 ಬಂಧಗಳನ್ನ. ಸೊ ಹೈಡ್ರೋಜನ್ನ ಬಂಧ ಯಾವುದು? ಟೆಟ್ರಾವ್ಯಾಲೆನ್ಸಿಯ ಬಂಧ. ಮತ್ತೆ ಈ ಸಹವ್ಯಾಲೆನ್ಸಿಯ ಬಂಧದ ಬಗ್ಗೆ ಹೇಳ್ಬೇಕಾದ್ರೆ ಅದರ ಗುಣಲಕ್ಷಣಗಳನ್ನ ನಾವು ಕಲಿತೇವೆ. ಸಹವ್ಯಾಲೆನ್ಸಿಯ ಬಂಧದ ಗುಣಲಕ್ಷಣಗಳು, ಆಯ್ತಾ? ಸಹವ್ಯಾಲೆನ್ಸಿಯ ಬಂಧದ ಗುಣಲಕ್ಷಣಗಳು. ಇದು ತುಂಬಾ ಸ್ಟ್ರಾಂಗ್ ಇಲ್ಲ, ಅಂದ್ರೆ ವೀಕ್ ಬಾಂಡ್ ಅಂತ ಹೇಳ್ತೇವೆ. ವೀಕ್ ಬಾಂಡಿಗೆ ಏನ್ ಹೇಳ್ತೇವೆ? ತುಂಬಾ, ಸೊ ನನ್ಗೊಂದು ವರ್ಡ್ ಬೇಕು, ಒಂದ್ ನಿಮಿಷ. ವೀಕ್ ಬಾಂಡಿಗೆ ಏನ್ ಹೇಳ್ತೇವೆ ಅಂತ ನೋಡುವ. ತುಂಬಾ ಪ್ರಬಲ ಆಗಿರುವುದಿಲ್ಲ, ಆಯ್ತಾ? ತುಂಬಾ ಏನು ಪ್ರಬಲವಿಲ್ಲ, ದುರ್ಬಲ. ಓಕೆ, ದುರ್ಬಲ ಬಂಧವನ್ನ ಏರ್ಪಡಿಸ್ತದೆ. ಯಾವುದು ಇದು? ದುರ್ಬಲ ಬಂಧ. ಸೊ ಮೊದಲ ಪಾಯಿಂಟ್ ಅಂತ ಹೇಳಿದ್ರೆ ಇವುಗಳ ನಡುವೆ ಏರ್ಪಡುವ ಬಂಧ ಏನಿದೆ ನೋಡಿ, ಇದು ಒಂದು ದುರ್ಬಲ ಬಂಧ ಏರ್ಪಡ್ತದೆ, ಆಯ್ತಾ? ಅಲ್ಲಿ ಅಯಾನಿಕ ಬಂಧದಿಂದ ಏರ್ಪಟ್ಟ ಸಂಯುಕ್ತಗಳ ಕುದಿಯುವ ಬಿಂದು ಮತ್ತು ದ್ರವಣ ಬಿಂದು ಏನಾಗಿದೆ? ಹೆಚ್ಚು ಇದೆ. ಸೊ ಇಲ್ಲಿ ದುರ್ಬಲ ಬಂಧ ಇರುವ ಕಾರಣ ಇದು ಕಡಿಮೆ ಕುದಿಯುವ ಬಿಂದು ಮತ್ತು ದ್ರವಣ ಬಿಂದುವನ್ನ ಹೊಂದಿದೆ, ಆಯ್ತಾ? ಕಡಿಮೆ ಕುದಿಯುವ ಬಿಂದು ಮತ್ತು ದ್ರವಣ ಬಿಂದುವನ್ನ ಹೊಂದಿದೆ. ಯಾವುದು? ಸಹವೇಲೆನ್ಸಿಯ ಬಂಧ. ಇಲ್ಲಿ ಇದು ನೀರಿನೊಟ್ಟಿಗೆ ಸೇರಿ ಇದೇನಾಗುವುದಿಲ್ಲ, ಕರಗುವುದಿಲ್ಲ. ಇದು ನೀರಿನಲ್ಲಿ ಆದಷ್ಟು ಕರಗುವುದಿಲ್ಲ. ಸೊ ಹಾಗಾಗಿ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ. ಸೊ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ.
ಸೊ ಹಾಗಾಗಿ ಅಯಾನುಗಳನ್ನು ಉಂಟು ಮಾಡದ ಕಾರಣ ಇದು ಏನಾಗಿದೆ? ದುರ್ಬಲ ವಿದ್ಯುತ್ ವಾಹಕವಾಗಿದೆ. ದುರ್ಬಲ ವಿದ್ಯುತ್ ವಾಹಕ ಅಂದ್ರೆ ಇದರ ಮೂಲಕ ಏನು ಹೋಗುವುದಿಲ್ಲ, ಕರೆಂಟ್ ಪಾಸ್ ಆಗುವುದಿಲ್ಲ. ಸೊ ಇದು ಸಹ ವ್ಯಾಲೆನ್ಸಿಯ ಬಂಧದ ಗುಣಲಕ್ಷಣಗಳು. ಯಾವುದೆಲ್ಲ? ಇದರ ನಡುವೆ ಏರ್ಪಡುವ ಬಂಧ ತುಂಬಾ ದುರ್ಬಲ ಬಂಧ, ಅಂದ್ರೆ ಅದು ಬ್ರೇಕ್ ಆಗ್ತದೆ ಈಸಿಯಾಗಿ, ಏನಾಗ್ತದೆ, ಮುರಿತದೆ ಆ ಬಂಧ, ಆಯ್ತಾ? ಮತ್ತೆ ಇದು ಬಂಧ ದುರ್ಬಲ ಆಗಿರುವ ಕಾರಣ ಇದ್ರ ಕುದಿಯುವ ಬಿಂದು ಮತ್ತು ದ್ರವಣ ಬಿಂದು ಹೆಚ್ಚೇನು ಇರುವುದಿಲ್ಲ, ಕಡಿಮೆ ಇತ್ತು. ಸಾರಿ. ಮತ್ತೆ ಇದೇನ್ ಮಾಡ್ತದೆ? ಅಯಾನುಗಳನ್ನು ಉಂಟು ಮಾಡ್ತದೆ ನೀರಿನಲ್ಲಿ ಕರಗುವಾಗ ಅಥವಾ ಯಾವುದಾದ್ರೂ ಒಂದು ರಾಸಾಯನಿಕದಲ್ಲಿ ಕರಗುವಾಗ. ಹಾಗೆಯೇ ಇದು ಏನು ಅಯಾನುಗಳನ್ನು ಉಂಟು ಮಾಡದ ಕಾರಣ ಇದೇನಾಗಿದೆ? ದುರ್ಬಲ ವಿದ್ಯುತ್ ವಾಹಕವಾಗಿದೆ, ತನ್ನ ಮೂಲಕ ವಿದ್ಯುತ್ತನ್ನು ಹರಿಲಿಕ್ಕೆ ಬಿಡುವುದಿಲ್ಲ. ಸೊ ಇದಿಷ್ಟು ಯಾವುದರ ಬಗ್ಗೆ ನಾವು ಕಲ್ತದ್ದು? ಸಹವೇಲೆನ್ಸಿಯ ಬಂಧದ ಬಗ್ಗೆ ಕಲ್ತದ್ದು. ಇವತ್ತಿಗೆ ಎಷ್ಟು ಸಾಕು ಅಂತ ಹೇಳಿ ಭಾವಿಸ್ತೇನೆ. ಸಾರಿ, ಇವತ್ತಿಗೆ ಎಷ್ಟು ಸಾಕು ಅಂತ ಹೇಳಿ ಭಾವಿಸ್ತೇನೆ. ಇವತ್ತಿನ ತರಗತಿಯಲ್ಲಿ ನಾವು ಸಹವ್ಯಾಲೆನ್ಸಿಯ ಬಂಧದ ಬಗ್ಗೆ ಕಲ್ತ್ವಿ. ಹಾಗೆಯೇ ಮತ್ತೇನನ್ನ ಕಲ್ತ್ವಿ ನಾವು? ಅಂದ್ರೆ ಏಕಬಂಧ ಅಂದ್ರೆ ಏನು ಅಂತ ಕಲ್ತ್ವಿ, ದ್ವಿಬಂಧ ಅಂದ್ರೆ ಏನು ಅಂತ ಕಲ್ತ್ವಿ, ಹಾಗೆ ತ್ರಿಬಂಧ ಅಂದ್ರೆ ಏನು ಅಂತ ಹೇಳಿ ಕಲ್ತ್ವಿ ಅಲ್ಲ. ಇದು ಸ್ವಲ್ಪ ಇಂಪಾರ್ಟೆಂಟ್ ಆಯ್ತಾ, ಏಕಬಂಧ ದ್ವಿಬಂಧ ಎಲ್ಲ. ಮತ್ತೆ ಹಾಗೆ ಕಾರ್ಬನ್ ಯಾಕೆ ಸಹವ್ಯಾಲೆನ್ಸಿಯ ಬಂಧವನ್ನ ಏರ್ಪಡಿಸ್ತದೆ ಅನ್ನೋದನ್ನ ಕೂಡ ಕಲ್ತ್ವಿ. ಯಾಕೆ ಅದು 4 ಎಲೆಕ್ಟ್ರಾನ್ಗಳನ್ನ ಬಿಟ್ಟುಕೊಡುವುದಿಲ್ಲ, ಹಾಗೆ ಯಾಕೆ ಅದು 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳುವುದಿಲ್ಲ ಅನ್ನೋದರ ಬಗ್ಗೆ ಕಲ್ತ್ವಿ. ಹಾಗೆಯೇ ಕಾರ್ಬನ್ ಎಷ್ಟು ಅಂದ್ರೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಭೂಮಿಯ ಮೇಲೆ ಇದೆ, ಭೂಮಿಯ ತೊಗಟೆಯಲ್ಲಿ 0.02 ಶೇಕಡದಷ್ಟು ಇದೆ. ಆದ್ರೆ ವಾತಾವರಣದಲ್ಲಿ ಎಷ್ಟಿದೆ? 0.03% ಕಾರ್ಬನ್ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ರೂಪದಲ್ಲಿ ಇದೆ. ಇದಿಷ್ಟು ಅದರ ಏನು ಅಂದ್ರೆ ಅದರ ಅವೈಲೇಬಿಲಿಟಿ. ಅವೈಲೇಬಿಲಿಟಿ ಅಂದ್ರೆ ಏನು, ಅದು ಎಷ್ಟು ಪ್ರಮಾಣದಲ್ಲಿ ಇದೆ ಅಂತ ಹೇಳೋದ್ರ ಬಗ್ಗೆ. ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ ನಾವು ಕಲ್ತದ್ದು. ನಿಮ್ಗೆ ಗೊತ್ತಿದೆ, ವಿಡಿಯೋ ಇಷ್ಟ ಆದ್ರೆ ನೀವೇನ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿದೆ ಅಲ್ವಾ? ಸೊ ಅದನ್ನ ನೀವು ಮಾಡ್ಬೇಕು. ಏನ್ ಮಾಡ್ಬೇಕು? ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಹಾಗೆ ಚಾನಲನ್ನ ಏನ್ ಮಾಡ್ಬೇಕು? ಸಬ್ಸ್ಕ್ರೈಬ್ ಮಾಡ್ಬೇಕು. ಹೊಸದಾಗಿ ನೋಡ್ತಾ ಇದ್ರೆ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸೋಣ. ಧನ್ಯವಾದಗಳು.